ಆ, ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವರಿಗೆ, ಹಾಗೆ ನಮ್ಮ ಇಡೀ ಚಿತ್ರತಂಡ ಇದೆ, ಗುರುಗಳಿದ್ದಾರೆ, ಸರ್ ಇದ್ದಾರೆ, ಕರಿಸುಬ್ಬು ಸರು, ಎಲ್ಲರಿಗೂ ವಂದಿಸುತ್ತಾ, ಎಲ್ಲರೂ ಆಲ್ರೆಡಿ ಸಿನಿಮಾ ಬಗ್ಗೆ ಹೇಳಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಖಂಡಿತವಾಗ್ಲೂ ಸಿನಿಮಾ ಥಿಯೇಟ್ರಿಗೆ ಬನ್ನಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಮಾತ್ರನೇ ಒಂದು ನಾಲ್ಕು ಜನ ಕೇಳಿ, ಇಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಇದು ನಮ್ಮ ತಂಡದ ಒಂದು ಸ್ಟ್ರೆಂತ್ ಅಂತ ಹೇಳ್ತೀನಿ. ಕತೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆಲ್ರೆಡಿ ಎಲ್ಲ ಬಿಟ್ಟಿರೋದ್ರಿಂದ ಯಾವ್ದ್ರ ಬಗ್ಗೆ ಮಾತಾಡಿದ್ರು ಅದನ್ನ ಮಾತಾಡೋಕೆ ಹೋಗ್ಬಾರ್ದು. ಈಗ ಜನ ಮಾತಾಡಬೇಕು, ನೀವು ಅದನ್ನು ಮಾತಾಡಿಸ್ಬೇಕು. ದಯವಿಟ್ಟು ಹನ್ನೆರಡನೇ ತಾರೀಕು ಮಿಸ್ ಮಾಡ್ದಂಗೆ ಥಿಯೇಟ್ರಿಗೆ ಬನ್ನಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ ರಾನಿ ಸಿನಿಮಾ ಹನ್ನೆರಡನೇ ತಾರೀಕು ಮೇಲೆ ಇರಲಿ. ಎಲ್ಲ ಕನ್ನಡಿಗರು ವಿನಂತಿ ಮಾಡ್ತಾ, ಮಿಸ್ ಮಾಡ್ದಂಗೆ ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಸುಮಾರು ಜನ ಕೆಲಸ ಮಾಡ್ತಿರ್ತಾರೆ, ದಯವಿಟ್ಟು ನೋಡಿ, ಎಂಕರೇಜ್ ಮಾಡಿ. ಇಂಥ ಹೊಸ ತಂಡಕ್ಕೆ ಎಂಕರೇಜ್ ಮಾಡಿದ್ರೆ ಅವ್ರು ಹೇಳ್ದಂಗೆ ಸರ್ ಆಗಿರ್ಬೋದು, ಕಿರಣ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಎಫರ್ಟ್ ತುಂಬ ಇದೆ. ಯಾಕೆಂದರೆ ಎಲ್ಲ ಅದು ಹೇಳ್ತಾನೆ ಇರ್ತಾರೆ, ಅದಕ್ಕೆ ನಾನು ಜಾಸ್ತಿ ಹೇಳಿಲ್ಲ, ಯಾಕೆಂದರೆ ಎಲ್ಲ ಹೇಳಿದ್ದಾರೆ ಅಂತ. ದಯವಿಟ್ಟು ಮಿಸ್ ಮಾಡಬೇಡಿ. ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ಮಿಸ್ ಮಾಡ್ದಾಗ ಬಂದು ಸಿನಿಮಾ ನೋಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ರಾಣಿ ಮೇಲೆ ಇರಲಿ, ನಮ್ಮ ಕನ್ನಡ ಚಿತ್ರಾಂಗದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ನೀವಿದ್ದಾಗ ನಗುಗೆ ಕೊರತೆ ಎಲ್ಲಿ, ಅದು ಇದು ಅಂತೆಲ್ಲ ಬಿಲ್ಡಪ್ ಕೊಟ್ಬಿಟ್ಟು ಸ್ಟೇಜ್ ಮೇಲೆ ಕರೆದ್ರೆ ನೀವು ನೋಡಿದ್ರೆ ಫುಲ್ ಎಲ್ರಿಗಿಂತ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಲ್ಲ.
ಇಲ್ಲ, ಆ್ಯಕ್ಚುಲಿ ಕೆಲವೊಂದನ್ನ ಪರದೆ ಮೇಲೆ ಮಾಡಿದ್ರೆ ಚಂದ, ಬೇರೆ ಕಡೆ ಮಾಡಿದ್ರೆ ಸರಿಯಾಗಲ್ಲ. ದುಡ್ಡು ಕೊಟ್ಟು ನೋಡಲಿ ಸ್ವಲ್ಪ ಜನ ಅಂತ.
ಓ, ನೆಕ್ಸ್ಟ್ ಟೈಮ್ ಇವ್ರು ಏನಾರು ಇವ್ರ ಜೊತೆ ಮಾತಾಡ್ತಾ ನಗಬೇಕು ಅಂದರೆ ಎಲ್ಲರೂ ದುಡ್ಡು ಕೊಟ್ಬಿಟ್ಟು ಫೋನ್ ಪೇ ಮಾಡ್ಬಿಟ್ಟು ಮೀಟ್ ಮಾಡಿ, ಆಯಿತಾ?
ಫ್ರೀಯಾಗಿ ಮೇಡಮ್, ಅದು ಬೇರೆ, ಇದು ಸ್ಟೇಜು, ಇಲ್ಲಿಗೆ ಅದಕ್ಕೊಂದು ಗೌರವ ಇರುತ್ತಲ್ಲ.
ನಂದು ಅವ್ರು ಹೇಳಿದ್ದೆಲ್ಲ ಎಕ್ಸಾಮ್ ಆರು ಎಲ್ಲ ಸಬ್ಜೆಕ್ಟು ಬರೆದಿದ್ದೀವಿ. ದಯವಿಟ್ಟು ಆ, ನಿದ್ದೆಗಣ್ಣಲ್ಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಡಿ. ಅಂದರೆ ಸರ್, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಸೂರ್ಯ ಕುಂದಾಪುರ ಏನು ಹೇಳಿದನು, ಅದೊಂದು ಬೇಡ. ಆ, ಎಲ್ಲ ಪ್ರೀತಿಯಿಂದ ಈ ಫಿಲ್ಮ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ, ದಯವಿಟ್ಟು ಬೆಳೆಸಿ ಗೆಲ್ಲಿಸಿ. Thank you. ಇಲ್ಲ ಸರ್, ಡಾನ್ ಧರ್ಮಣ್ಣ ಸರ್.
ಹಾಂ, ಅದೊಂದು ಹೇಳಿಲ್ಲಲ್ಲ, ಇದರಲ್ಲಿ ಎರಡು ಶೇಡ್ ಇದೆ ಅಷ್ಟೇ ಹೇಳೋದು.
ಹೌದಾ? ಅದೇನು ರಮೇಶ ಸುರೇಶ ಮತ್ತೆ ಚಕ್ಲಿ ಗೇದ ಎಲ್ಲ ಏನದು ಹೇಳಿ ಹೇಳಿ ಹೇಳಿ,
ಅವೆಲ್ಲ ಹೇಳಕ್ಕ ಅದನ್ನೇ ಮೇಡಮ್, ಅದೇ ನೀವೇ ಹೇಳಿದ್ರಲ್ಲ, ಎರಡೆರಡು ಪದ ಹೇಳಿದ್ರಿ ಅಲ್ಲ, ಎರಡೆರಡು ಪದ ಹೇಳಿದ್ರಿ, ಹಂಗಾಗಿ ಎರಡೆರಡು ಶೇಡ್ ಇದೆ.
ತಗೊಂಡಿದ್ದೀವಿ ಹೇಳಿ.
ಒಂದು ಕಾಮಿಡಿ, ಈಗ ಬಂದು ಮಾತಾಡಿದ್ನಲ್ಲ ಅದೊಂದು, ಎರಡು.
ಸೊ ಕಿರಣ್ ಅವರು.